ಫಸ್ಟ್ ಟೈಮ್ ಅವರು ಒಂದು international trip ಹೋಗ್ತಾ ಇದ್ದಾರೆ. ಚೀಟಿ ಬರೀತಾ ಇದ್ದಾರೆ ಕೂತ್ಕೊಂಡು ಏನೇನು ಪ್ಯಾಕ್ ಮಾಡಬೇಕು ಅಂತ. ನೋಡಿ ಇಲ್ಲಿ ಎಷ್ಟು ತಿಂಡಿ.
ನಮ್ಮಮ್ಮ ಕೇಳಿದ್ರು, ಅವರೆಲ್ಲ ಫಾರಿನ್ಗೆ ಟ್ರಿಪ್ ಹೋಗ್ತಾ ಇದಾರೆ, ಚಕ್ಲಿ ಕೊಡ್ಬೇಳೆ, ನಿಪ್ಪಟ್ಟು ಮುಂದೆ ಏನಾರ ಮಾಡ್ಕೊಟ್ಟ ಅಂದೆ.
ರಾತ್ರಿ ಎಲ್ಲ ಊಸ್ಬಿಡ್ತಾರೆ ಬಾ.
ಇಬ್ರಿಗೂ ಇಲ್ಲಿಂದಾನೆ ಚಪ್ಪಲಿ ಎಸಿತೀರಿ, ತರಲೆ ಮಾಡ್ತಾರೆ.
ಹಾಯ್, ನಮಸ್ಕಾರ. ನಮ್ಮಮ್ಮನ್ ಬಿಟ್ಬಿಟ್ಟು ನಾನು ನಮ್ಮ ಅಪ್ಪ ಟ್ರಿಪ್ ಹೋಗ್ತಾ ಇದೀವಿ. ಸೊ ನಮ್ಮಮ್ಮ ಹದಿನೈದು ದಿನ ಮನೇಲಿ ಜಾಲಿ ಅಲ್ವನಮ್ಮ?
ಎಸ್, ನೆಮ್ಮದಿಯಾಗಿರ್ತೀರಿ ಮಕ್ಳ ಜೊತೆ
ಫುಲ್ ಜಾಲಿ ಟ್ರಿಪ್ ಹೋಗ್ತಾ ಇದೀವಿ. ಎಲ್ಲಿ ಗೊತ್ತಾ? Europe trip ಹೋಗ್ತಾ ಇದೀವಿ. ನಾನು ನಮ್ಮ ಅಪ್ಪ ಓನ್ಲಿ ಫಾದರ್ ಡಾಟರ್ ಟ್ರಿಪ್ ಇದು. ಮದರ್ not coming because ಅವರು ಮಕ್ಳನ್ನ ನೋಡ್ಕೋಬೇಕಲ್ಲ, ಮಕ್ಳನ್ನ ಕರ್ಕೊಂಡು ಹೋಗೋಕ್ಕಾಗಲ್ಲ. ಅಮ್ಮ ಮಕ್ಕಳು ಮನೇಲಿ ಇರ್ತಾರೆ, ನಾನು ಅಪ್ಪ ಜಾಲಿ ಟ್ರಿಪ್ ಹೋಗ್ತಾ ಇದೀವಿ. ಸೊ ಇವಾಗ ಯುರೋಪ್ ಟ್ರಿಪ್ಗೆ ಪ್ಯಾಕಿಂಗ್ ನಡೀತಾ ಇದೆ. ಫಸ್ಟು ನಂದು, ಆಮೇಲೆ ನಮ್ಮ ಅಪ್ಪನ ಪ್ಯಾಕಿಂಗು. ನೀನು ಹಿಂಗೆ ಪ್ಯಾಕ್ ಮಾಡ್ಬಿಟ್ಟು ಕಳ್ಸ್ಬಿಡ್ತೀನಿ ಬಾ ಫ್ಲೈಟ್ ಒಳಗಡೆ.
ಅಯ್ಯೋ, ನಿಂದೆ ಹೆವಿ, ನಿಮ್ಮ ಅಪ್ಪನ್ ಪಾಪ ಲೈಟು. ಹಾ,
ಓ ಅಲ್ಲ, ನಾವೊಂದು ಹದಿನೈದು ದಿನ ಇರಲ್ಲ. ನಮ್ಮ ಅಮ್ಮನ ನೀವೇ ನೋಡ್ಕೊಳ್ಳಿ ಇನ್ಸ್ಟಾಗ್ರಾಮಲ್ಲಿ ಎಲ್ಲ. ನಮ್ಮ ಅಪ್ಪನ ದಿನ ಪ್ಯಾಕಿಂಗ್ ಇಲ್ಲ, ಮಾಡಬೇಕು.
ಏ ಅವ್ರದ್ದು ಏನಿಲ್ಲ ಕಣೆ, ಎರಡು ಪ್ಯಾಂಟು, ನಾಲ್ಕು ಶರ್ಟು, ಒಂದೆರಡು ಚಡ್ಡಿ, ಮುಗೀತವ್ರ ಕತೆ.
ಇನ್ನು ನಂದೇ ಅಂತೀಯ ನೀನು ಇವಾಗ ಗೋಳು.
ಏ ಹೆಣ್ಣು ಮಕ್ಳದು ಮೇಕಪ್ ಕಿಟ್ ಒಂದು, ಬಟ್ಟೆ ಕಿಟ್ ಒಂದು, ಮುಗಿಯೋದಿಲ್ಲ ನಿಮ್ದು. ಎಲೆಕ್ಟ್ರಾನಿಕ್ಸ್ ಕಿಟ್ಟು.
ಎಲ್ಲ ಮಾಡಬೇಕು. ಬೇಬಿ ನೀನು ಬರ್ತೀಯನಾ? ಹೋಗೋಣ ಮಗನೇ. ಅಲ್ಲ, ಅದಾದ್ರು ಯುರೋಪಲ್ಲಿ ಹುಡುಗಿ ಸೆಟಪ್ ಮಾಡ್ಕೊಡ್ತೀನಿ ಬಾರೋ.
ಏ ನೀನೇನು ಸೆಟಪ್ ಮಾಡಕ್ಕೆ ನೀನೇನಿದ
ಬೇಬಿ ಬೇಬಿ ಹುಡುಗಿ ಸೆಟಪ್ ಮಾಡ್ಕೊಡ್ತೀನಿ, ಬರ್ತೀಯನಾ?
ಅಂತ ಮಲೇಷ್ಯಾಗೆ ಬರಲ್ಲ ಅಂದ. ಲೈನಲ್ಲಿ ನಿಂತಿರ್ತಾರೆ, ಬ್ಯಾಂಕಲ್ಲೇ ಹುಡುಗಿರ್ ಲೈನಕ್ಕೆ ನಿಂತಿರ್ತಾರೆ ಅಂತ ನನ್ನ ಮಗನ್ ಜೊಲ್ಲಲ್ಲ.
ಆಮೇಲೆ ಬ್ಯಾಂಕಾಕ್ ಬ್ಯಾಂಕಾಕ್
ಇರೋದನ್ನ ಮೇಂಟೈನ್ ಮಾಡಿದ್ರೆ ಸಾಕಾಗದೆ ಅವನು, ಪಾಪ ಅವನು.
ಹ್ಞೂ ಸುಮಾನ ನಮ್ಮ ಅಪ್ಪಂದದು ಬ್ಯಾಗು.
ಹ್ಮ್ ಚಿಕ್ಕದು ಬಿಡು.
ಆದರೆ ನಮ್ಮದು ನಮ್ಮದು ಅಮೇರಿಕನ್ ಟೂರಿಸ್ಟ್ ಬ್ಯಾಗು,
ಹಾ, ನೀವು ಬಿಡಿ ಮೇಡಮ್ ಬ್ರ್ಯಾಂಡು.
ನಾವು ಬ್ರ್ಯಾಂಡೇ.
ಹಾ,
ನೀವು ಇವಾಗ ದಯವಿಟ್ಟು ಮೂಲೆಗೆ ಹೋಗಿ ಕೂತ್ಕೊಂಡ್ಬಿಟ್ರೆ ನಮ್ಮದು ಪ್ಯಾಕಿಂಗ್ ಆನ್ ಆಗುತ್ತೆ ಇವಾಗ.
ನಿಮ್ಮ ಅಟೆಂಡ್ರು ನೋಡ್ರಿ. ಮೇ ಮೇಯಕ್ಕೆ ಟ್ರಿಪ್ಗೆ ಇಲ್ಲಿಂದಲೇ ಎಲ್ಲ ಓದ್ಲ, ಯಾಕಂದ್ರೆ ಅಲ್ಲಿ ದುಡ್ಡು ಸಿಗಲ್ಲ, ದುಡ್ಡು ಜಾಸ್ತಿ ಆಗ್ಬಿಡುತ್ತೆ. ಎಲ್ಲ ಇಂಡಿಯಾದಲ್ಲೇ ಓತ್ಲ ಮಾಡ್ಕೊಂಡು ತಿನ್ಕೊಂಬಿಡೋದು ಇಲ್ಲಿಂದಾನೆ ಎತ್ಕೊಂಡು ಹೋಗಕ್ಕೆ. ಅಬಾ ಬಾ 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 ಲೇ, ಬಲ್ಲಿ ಇದೀರ ನೀವೆಲ್ಲ, ಉಳಿಸ್ತೀರ ದುಡ್ಡು.
ಹ್ಞೂ ನೀನೇನು ಅಲ್ಲಿ ಹೋಗ್ಬಿಟ್ಟು ನಾನು ಎಲ್ಲ ಶಾಪಿಂಗ್ ಮಾಡ್ಕೊಬರಲ್ಲ
ಅಲ್ಲ, ತಿನ್ನಕ್ ಹೋಯ್ತಿದ್ರಿ ಹೆಂಗೆ? ಬಟ್ಟೆಗಿಂತ ಚಾಕ್ಲೇಟ್ಸ್ ಇದೆ.
ಬೇಡವಾ? ಹದಿನೈದು ದಿನಕ್ಕೆ ಹೊಟ್ಟೆಗೆ ಇಟ್ಟಿಲ್ಲ ಅಂದ್ರೆ ಜುಟ್ಟಿಗೆ ಮಲಗಿ ಹೂವ ಅಂದಂಗೆ.
ಹ
ನಮ್ಮ ಅಪ್ಪಂಗೆ ಮಾತ್ರ ಏನು ಚಿಂತೆ ಇಲ್ಲ, ಅವ್ರಿಗೆ ಮಳೆಯನ್ನೇ ಚಿಂತೆ.
ರೀ, ನಿಮ್ಗೆ ಮಳೆ ಬರ್ಬೇಕಾ ಬರ್ಬಾರ್ದಾ? ರೈತರಿಗೆ ಮಳೆ ಬರ್ಬೇಕು ಅಂತಾರೆ, ನಿಮ್ಮಂತವ್ರು ಒಳಗಡೆ ಕೂತಿರೋರ್ಗೆ ಏನ್ ಸುಮಾನ? ಬನ್ರಿ ಒಳಗಡೆ.
ಹಾ
ಹಾಸಿಗೆ ದಿಂಬೆಲ್ಲ ಎತ್ಕೊಂತೀಯ, ರೆಡಿ ಇದೆ.
ನೀನು ಇವಾಗ ತರಲೆ ಮಾಡ್ತಾ ಇದೀಯಾ, ಇದನ್ನೆಲ್ಲ ಸೈಡ್ಗೆ ಬಿಸಾಕು.
ಹ್ಮ್ ಹ್ಮ್
ತಿಂಡಿ ಎಲ್ಲ ಸೈಡ್ ಫಸ್ಟು, ಬಟ್ಟೆ ಫಸ್ಟು. ನಾನು ಆಲ್ರೆಡಿ ಬಟ್ಟೆ ಸೆಲೆಕ್ಟ್ ಮಾಡಿ ಇಟ್ಟಾಗಿದೆ. ನಮ್ಮಮ್ಮ ಡೌಗಳ್ಸ್ತಿರೋದು. ನಾನು ಅವಾಗಿಂದ ಎಲ್ಲ ರೆಡಿ ಮಾಡಿ ಇಟ್ಟಾಗೋಯ್ತು.
ನಾನು ನಿಮ್ಮ ಅಪ್ಪನ ಜೊತೆ ಕಾರ್ಡ್ಸ್ ಆಡ್ತಾ ಇದ್ದೆ, ಗೆದ್ಬಿಟ್ ಬಂದೆ ಇನ್ನೂರು ರೂಪಾಯಿ.
ಹ್ಞೂ ಇವಾಗ ನೀನು ಇದೆಲ್ಲ ಸೈಡ್ಗೆ ಹಾಕವ್ವಾ,
ಅಲ್ಲ, ಮೇವು ತೋರಿಸ್ಬೇಕಲ್ಲ ನಮ್ಮ ವ್ಯೂವರ್ಸ್ಗೆ, ಏನೇನ್ ಮೇಯ್ತಾಳೆ, ಯಾವ್ಯಾವ ಬ್ರ್ಯಾಂಡ್ ಮೇಯ್ತಾಳೆ ಅಂತ.
ಮೇವು ಆಮೇಲೆ. ಏನು ಎಣ್ಣೆ ಹೊಡೆದೊಳಂಗೆ ನಾನು ಇಕ್ಕೋ. ನಮ್ಮಪ್ಪ ಕೊಡ್ಸೋರೆ ನನಗೆ ಸೂಟ್ ಕೇಸ.
ಎಲ್ಲಿಗೆ ಕೊಡ್ಸಿದ್ದು
ಇದು ಬ್ಯಾಂಕಾಕ್ ಹೋಗ್ಬೇಕಾದ್ರೆ ಸ್ಪಾನ್ಸರ್ ಮಾಡಿದ್ದು ನಮ್ಮ ಫಾದರ್. ನಮ್ಮ ಫಾದರ್
ನಿಮ್ ಫಾದರೇ.
ಆದ್ರೆ ನಮ್ಮ ಫಾದರ್ ನಾನು ಸೂಟ್ಕೇಸ್ ಕೊಡ್ತಿಲ್ಲ, ಮುಂಡಾಯಿಸ್ಬಿಟ್ಟು ನಾನು ತಗೊಂತಿದ್ದೀನಿ.
ಇರ್ಲಿ ಬಿಡ, ಅವ್ರೇನು ಇಷ್ಟೊಂದು ಓವರ್ ಆಗಿ ಹೊತ್ಕೊಂಡು ಹೋಗಲ್ಲ. ಲಗೇಜ್ ಅಂದ್ರೆ ಆಗದೇ ಇಲ್ಲ ಅವ್ರಿಗೆ, ಅಲರ್ಜಿ. ಅಯ್ಯೋ, ಮಗುಗ್ ಸ್ಟೂಲ್ ಇಡ್ಬೇಕಂತೆ ಬಾಮ್ಮ.
ತೆಗಿ ತೆಗಿ, ಜಿಪ್ ತೆಗಿ, ಜಿಪ್ ತೆಗಿ.
ಮಗು ಬರ್ತಾ ಇದೆ ಅಮ್ಮ, ಅವ್ನ್ ಬರ್ಬೇಕಂತೆಮ್ಮ.
ಇರಮ್ಮ ನಿಮಿಷ. ಏನೋ ಬೇಬಿ ಬರ್ತೀಯನೋ?
ಅವನು ವಿಡಿಯೋದಲ್ಲಿ ಬರ್ಬೇಕು, ಅವ್ನ್ ವಿಡಿಯೋದಲ್ಲಿ ಬರ ಬರ.
ಬಾ ಬೇಬಿ, ಕಮ್ ಬಾ ಬೇಬಿ. ಓಕೆ, ಇವಾಗ ಪ್ಯಾಕಿಂಗ್ ಪ್ಯಾಕಿಂಗ್ ಶುರು.
ಹಂಗಾರೆ ಯುರೋಪಿಂದ ಒಂದು ಹುಡುಗಿ ಲೇಡೀಸ್ ತಗೊಂಡ್ ಬಾ.
ಅವನಿಗೆ ಲೇಡೀಸ್ ತಗೊಂಡ್ ಬರ್ತೀನಿ ನಾನು.
ಬರ್, ಅವ್ನ್ ಬರಲ್ಲ.
ನೋಡಿ ಫ್ರೆಂಡ್ಸ್, ಇವಾಗ ಪ್ಯಾಕಿಂಗ್ ಮಾಡ್ತಾ ಇದ್ದೀವಿ. ಹಾಂ, ಫಸ್ಟು ಅಮ್ಮ
ಕೆಳಗಡೆ ಗಟ್ಟಿ ಇರೋಂಥದ್ನ ಹಾಕು, ಜೀನ್ಸು ಅದು ಇದು
ಇದು ಈ ಜೀನ್ಸ್ ಪ್ಯಾಂಟು ಇದು ತೊಗೊಂಡಿದ್ದೀನಿ ನೋಡು, ಹೊಸದು ಜುಡಿಯೋದು ಸಾಕಲ್ವಾ?
ಬೇಕು ಬೇಕಮ್ಮ.
ಒಂದು ಜೀನ್ಸು.
ಬರೀ ಜೀನ್ಸ್ ಅಲ್ಲಿ ನೋಡಿ ನೋಡಿ ನಂಗೂ ಬೇಜಾರಾಗಿದೆ. ಈ ಸಲ ಎಲ್ಲ ಚೇಂಜ್, ಫ್ಯಾಷನ್ ಚೇಂಜ್. ಯಾಕಂದ್ರೆ ಫ್ರಾನ್ಸ್ ಅಲ್ವೇ, ಫ್ಯಾಷನ್ ಮುಂಡೇವು, ಫ್ಯಾಷನ್ನೇ ಮಾಡ್ಬೇಕು ಇವಾಗ.
ನೆಕ್ಸ್ಟು ನೋಡು ಫ್ರಾಕ್. ಅಮ್ಮ ಸ್ವಲ್ಪ ಇದನ್ನ ಮಡ್ಸಮ್ಮ ಸಣ್ಣ ಸಣ್ಣಕ್ಕೆ. ಅಮ್ಮ ಎಲ್ಲದಕ್ಕೂ ಸೆಂಟ್ ಹೊಡಿ ಅಮ್ಮ.
ಹ್ಞೂಮಾ, ನಿನ್ ವಾಸನೆಗೆ ಅಲ್ಲಾರೋ ಫ್ರಾನ್ಸ್ ಅವ್ರು ಬಿದ್ಗಿದ್ದು ಹೋಗ್ಬಿಟ್ಟಾರು, ಮೂರ್ಛೆಗೆ ಹೋಗ್ಬಿಟ್ರು ನೋಡ್ರಿ.
ತಗೋ ಸೆಂಟ್ ಹೊಡಿ ಎಲ್ಲದಕ್ಕೂ ಫ್ರೆಂಡ್ಸ್, ಎಲ್ಲದಕ್ಕೂ ಈ ಥರ ಹಿಂಗೆ ಪರ್ಫ್ಯೂಮ್ ಮಾಡ್ಕೋಬೇಡಿ.
ಯಾಕೆ ಹೇಳಿ, ಸ್ನಾನ ಮಾಡಿಲ್ಲ ಅಂದ್ರೂ ನಡೆಯುತ್ತೆ.
ಫ್ರಾಕ್ ನಂಬರ್ ಟೂ, ಎರಡು ಫ್ರಾಕು.
ಚೆನ್ನಾಗಿ ಬರೀ ಫ್ರಾಕ್ ತಗೋ.
ಅಮ್ಮ ಚಿಕ್ಕದಕ್ಕೆ ಮಡ್ಸು ಅಮ್ಮ, ಹಂಗೆ ಮಡಿಸ್ಬೇಡ, ಫೋಲ್ಡ್ ಮಾಡು.
ಇದಿನ್ನೇ ಇರೋ ಬಟ್ಟೆನಾ ಏನ್ ಚಿಕ್ಕದ್ ಮಾಡ್ಲೆ?
ಸಣ್ಣ ಸಣ್ಣಕ್ಕೆ ಮಾಡ್ಬೇಕು ನೀನು.
ಓ, ರಬ್ಬರ್ ಕಟ್ಬೇಕಾಗುತ್ತೆ.
ಹಂಗಲ್ಲ, ಆ ಥರ ಉಂಡೆ ಮಾಡಬಾರ್ದು. ಪ್ಯಾಕಿಂಗ್ ಮಾಡ್ಬೇಕಾದ್ರೆ ಉಂಡೆ ಮಾಡಿದ್ರೆ ಐರನ್ ಹೋಗಲ್ವಾ? ಇಲ್ಲಿ ಹಿಂಗೆ ಅಷ್ಟೇ, ಒಂದೇ ರೌಂಡ್ ಹಿಂಗೆ ಈ ಥರ ನೋಡಿ, ಹಿಂಗೆ ಕಾರ್ನರ್ ಕಾರ್ನರ್ ಹಿಡ್ಕೊಂಡ್ ಬಾ, ಹಂಗಂಗೆ ಹಿಡ್ಕೊಂಡ್ ಬಾ, ಇಲ್ಲಾಂದ್ರೆ ಸಾಲಲ್ಲ ಸ್ಪೇಸು.
ಓ,
ನೋಡು, ಹಿಡ್ಕೋ ಎರಡು,
ಬೇಗ ಬೇಗ ಮಾಡಮ್ಮ.
ತಕೋ ಮೂರು,
ಹ್ಮ್, ಫ್ರಾಕ್ ಮೇಳ.
ಹ್ಞೂ ನಾಲ್ಕು,
ಗುಡ್.
ಫ್ರಾಕ್ ನಂಬರ್ ಐದು,
ವ್ಯೂವರ್ಸ್ ಕೇಳಿ ಯಾವ ಕಲರ್ ಇಷ್ಟ ಆಯ್ತು ಅಂತ.
ಎಲ್ಲ ಹೊಸ ಡ್ರೆಸ್ಸು. ಆರು ಆಯಿತಾ, ಆರು, ಒಂದು ಚಡ್ಡಿ, ಏಳು, ಏಳು ದಿನಕ್ಕೆ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು, ಕೆಳಗೊಂದದ ಎಂಟು, ಒಂಬತ್ತು, ಇದು ಒಂದು ಹತ್ತು. ಎಲ್ಲ ರಿಪೀಟ್ ಮಾಡಿದ್ರೆ ಯಾವನ್ನ ನೋಡಲ್ಲ. ಜೀನ್ಸ್ ಪ್ಯಾಂಟ್ ಮೇಲೆ ಶರ್ಟ್ ಹಾಕೊಂಡ್ಬಿಟ್ರೆ ಮುಗಿದೋಗುತ್ತೆ, ಮ್ಯಾನೇಜ್ ಮಾಡ್ಕೋಬೋದು. ಓಕೆಲಾ? ಸೊ ಇದು ಒಂದು shirt, shirt shirt tiger shirt ಇದು, ಆಮೇಲೆ ಇದು ಸಾಕಲ್ವಾ?
ಈ ಚಡಿನ ಶರ್ಟ್ ಇದು ಒಂದ್ ಮೂರ್ ಶರ್ಟ್ ತಗೊಂಡಿದ್ಯಾ? ಸಾಕು ಸಾಕಮ್ಮ. ಇವಾಗ ಪ್ಯಾಂಟು ಶರ್ಟ್ಗೆ ಆಯ್ತು.
ಹಾಂ, ಇವಾಗ ಮಾಡ್ತೀನಿ.
ಇನ್ನರ್ ವೇರು ಅಮ್ಮ, ಮಗು ನೋಡು ಅಳ್ತದೆ.
ಸೊ ಇವಾಗ ನೈಟ್ ಡ್ರೆಸ್ಗಳನ್ನ ಪ್ಯಾಕ್ ಮಾಡ್ತಾಯಿದ್ದೀವಿ. ಇದು ಇಷ್ಟೊತ್ತು ಒಳ್ಳೆ ಡ್ರೆಸ್ ಆಯಿತು, ಇವಾಗ ನೈಟ್ ಡ್ರೆಸ್ಸು ಎಲ್ಲ ಚಿಕ್ಕ ಚಡ್ಡಿಗಳು ಅಂತವೆ ಸಾಕು, ಪುಟ್ ಪುಟಾಣಿ ಡ್ರೆಸ್ಗಳು. ನೋಡಿ ಚಡ್ಡಿಗಳು, ಪ್ಯಾರಿಸ್ ಚಡ್ಡಿ ನೋಡಿ. ಪ್ಯಾರಿಸ್ಗೆ ಹೋಗ್ತಾ ಇದ್ದೀನಲ್ಲ, ಅದಕ್ಕೆ ಚಡ್ಡಿ ಮೇಲೆ ಪ್ಯಾರಿಸ್ ಇದೆ. ನಮ್ಮ ಅಪ್ಪನ ಚಡ್ಡಿ ಮೇಲೂ ಪ್ಯಾರಿಸ್ ಇದೆ. ನಾವು ನಾವು ಪ್ಯಾರಿಸ್ ಚಡ್ಡಿ ತೊಗೊಂಡಿದ್ದೀವಿ. ಇಲ್ಲಿಂದನೇ ಹೇಳ್ಕೊಂಡು ಹೋಗ್ತೀವಿ ನಾವು ಪ್ಯಾರಿಸ್ಗೆ ಹೋಗ್ತಾ ಇದೀವಿ ಅಂತ ಚಡ್ಡಿ ಹಾಕೊಂಡು.
ಗೌರಮ್ಮ ಅಮ್ಮ ಮುಡ್ಸು ಮುಡ್ಸು ಮುಡ್ಸು. ಇಲ್ಲಿಗೆ ಬಟ್ಟೆ ಮುಗೀತಮ್ಮ.
ಹ್ಮ್ ಬಟ್ಟೆ ಕೆಲಸ ಮುಗಿತು. ಟವಲ್ ತಗೋ, ಇನ್ನರ್ ವೇರ್ ತಗೋ.
ಟವಲ್ ಇಡಬೇಕು, ಇನ್ನರ್ ವೇರ್ ಇಡ್ಬೇಕು ಅಷ್ಟೇನೆ. ಸೊ ಇಲ್ಲಿ ಆಲ್ರೆಡಿ ನಾನು ಟಾಯ್ಲೆಟರೀಸ್ ಪ್ಯಾಕ್ ಮಾಡಿಬಿಟ್ಟಿದ್ದೀನಿ. ಇಲ್ಲಿ ನೋಡಿ, ಇದೆಲ್ಲ ಬಾತ್ರೂಮ್ ಐಟಮ್ಗಳು, ಬಾಡಿ ವಾಶು, ಟಿಶ್ಯೂಗಳು, ಅದು ಇದು. ಆಮೇಲೆ ಈ ಕಡೆ ಒಂದಷ್ಟು ಮೇಕಪ್ ಐಟಮ್ಗಳು, ಬಡ್ಸು, ಬಾಚಿನ್ಗೆ, ಪರ್ಫ್ಯೂಮು, ಸನ್ ಸನ್ಸ್ಕ್ರೀನು ಎಲ್ಲ, ಹ್ಯಾಂಡ್ ಕ್ರೀಮು ಎಲ್ಲ. ಏನು ಮಾಡಿದ್ದೀನಿ ಗೊತ್ತಾ ನಾನು? ನೋಡಿ, ಪುಟ್ ಪುಟಾಣಿವು ಝುಡಿಯೋಯಿಂದ ತಂದಿದ್ದೀನಿ ಎಲ್ಲ. ಇಲ್ಲಿ ನೋಡಲ್ಲ, ಅಲ್ಲಿ ಕಪಿ ನೋಡಲ್ಲ, ಕಪಿನ
ಆಯ್ತು, ಬೈಬೇಡ.
ಇಲ್ಲಿ ನೋಡಿ, ಹ್ಯಾಂಡ್ ಕ್ರೀಮು, ವ್ಯಾಸ್ಲಿನು ಎಲ್ಲ. ಏನು ಗೊತ್ತಾ, ಇದೆಲ್ಲ ಝುಡಿಯೋ ಐಟಮ್ಸ್ಗಳು. ನಮಗೆ ಟ್ರಾವೆಲ್ ಎಸೆನ್ಸು ಸಖತ್ ಈಸಿ. ಈ ಬ್ಯಾಗು ನಾನು ಡಿಮಾರ್ಟಲ್ಲಿ ತಂದೆ, ನೂರ ಮೂವತ್ತು ರೂಪಾಯಿ ನೆನ್ನೆ ತಗೊಬಂದಿದ್ದು ಇದು.
ತುಂಬಾ ಚೆನ್ನಾಗಿದೆ.
ಹೌದು, ನೂರ ಮೂವತ್ತು ರೂಪಾಯಿ. ಸೊ ಇಲ್ಲಿ ನೋಡಿ, ಎರಡು ಬ್ಯಾಗ್ ತಗೊಂಬಂದಿದ್ದೀವಿ, ಚೆನ್ನಾಗಿದೆ. ಇದನ್ನ ಲೀಟ್ರ್ ಆಯಿತು, ನಂದು ಮುಗೀತು ಪ್ಯಾಕಿಂಗ್ ಅಲ್ಲಿಗೆ. ಇನ್ನೊಂದು ಎಲೆಕ್ಟ್ರಾನಿಕ್ಸ್ ಒಂದಷ್ಟು ಎತ್ಕೋಬೇಕು, ಆಯಿತು.
ಇನ್ನರ್ ವೇರ್ ತಗೋ, ಟವಲ್ ತಗೋ.
ತಗೋತೀನಿ ಇವಾಗ, ಮತ್ತೆ ಗುಡ್ಕೋಬೇಕು.
ಇಲ್ಲಿ ವಿಪರೀತ ಮಳೆ ಬರ್ತಾ ಇದೆ.
ಹಾ, ಮಳೆ, ಜೋರ್ ಮಳೆ. ಕೆಂಚ ಕೆಂಚ ಹಾಕು, ಪ್ಯಾಕ್ ಮಾಡು.
ಅವರಪ್ಪ ಬರ್ತಾನಂತೆ. ಅವರಪ್ಪ ಸೂಟ್ ಕೇಸಲ್ಲಿ ಮಲ್ಕತೀನಿ, ಗಲಾಟೆ ಒಂದು.
ಎಲ್ಲಿ ಅವನಿಲ್ಲ. ಈಗ ನಮ್ದು ಮೆಡಿಸನ್ ಪ್ಯಾಕಿಂಗ್. ಮೈಕೈ ನೋವು, ತಿಕ್ಕ ನೋವು, ಮಕ ನೋವು, ಬೇದಿ
ಎಲ್ಲ ನೀವಿಬ್ರು ದೊಡ್ಡ M B B S doctor, ಬೇವರ್ಸ್ಗಳ self medicated.
ಏನು ವಾಲಿನ ಹಾಕಿ.
Candid ಏ ಯಾರದು?
ಕ್ಯಾಂಡಿಡ್ ಪೌಡರ್ ತಗೊಂಡಿದ್ದೀನಿ.
ಅಲ್ಲೋದ್ರೆ ದುಡ್ಡು ಕೊಡ್ಬೇಕಲ್ಲ ಕ್ಲಿನಿಕ್ ಅಂತ, ಅದು ಉಳಿತಾಯ.
ಸುಮ್ಮನೆ ಇರಮ್ಮ, ನಮ್ಮ ಒಳ್ಳೇದಕ್ಕೆ ತಾನೇ ಮೆಡಿಸನ್ ಕ್ಯಾರಿ ಮಾಡೋದು ಬೇಡವಾ? ಅರವತ್ತು ವರ್ಷದ ಮುದ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದೀನಿ ಟ್ರಿಪ್ಗೆ.
November, December, January, February, March, April, ಅರವತ್ತು ವರ್ಷದ ಮೇಲೆ ನಾಲ್ಕು ತಿಂಗಳಾಯ್ತು.
ಹ್ಮ್ ಅವ್ರ ಮೆಡಿಸನ್ ಡಿಪಾರ್ಟ್ಮೆಂಟ್ ಅವ್ರದ್ದು. ಇವಾಗ ನನ್ ಕಾಲ್ ಕಚ್ತಾರ ಅವ್ನ್ಗೆ ಹೆಂಗ್ ಹೊಡಿತೀನಿ ಗೊತ್ತಾ ನಾನು? ಹಾ,
ನನ್ ಬಿಟ್ಟು ಐತಾ ಇದೆಯಾ ಆಫ್ರಿಕಾಗೆ?
ಸಿರಪ್ ಏನ್ ಮಾಡೋದು?
ಹಂಗೆ ಇಡಿ,
ಸಿರಪ್ ಅಲ್ಲೋ ಇದೆಯಮ್ಮ ಫ್ಲೈಟ್ ಅಲ್ಲಿ?
ನಂಗೆ ಐಡಿಯಾ ಇಲ್ವಲ್ಲ.
ಅಲ್ಲ, ಇದು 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 ಇದ್ರಲ್ಲಿ ಇಟ್ಟರೆ ಆಗ್ತದೆ, ನಡೀತದೆ.
ಸಿರಪ್ ಬಿಸಾಕ್ರೆ ಏನ್ ಮಾಡ್ತೀರಾ ಆಮೇಲೆ? ಓ, Scan mission
ಹಾಕಪ್ಪ ಪೌಚಲ್ಲಿ. ಇದ್ರಲ್ಲಿ ಏನಾಗಲ್ಲ, ಮೆಡಿಸಿನ್ಸ್ ಯೂಶಲಿ ಏನು ಆಗಲ್ಲ.
ಇದ್ರಲ್ಲಿ ಏನಾಗಲ್ಲ.
ಹಾಕಪ್ಪ ಎಲ್ಲ ಅದ್ರಲ್ಲಿ ಹಾಕಪ್ಪ.
ಅಲ್ಲ, ಪ್ರಿಸ್ಕ್ರಿಪ್ಷನ್ ಕೇಳ್ತಾರೆ ಡಾಕ್ಟರ್ ಪ್ರಿಸ್ಕ್ರಿಪ್ಷನ್.
ಏನಿಲ್ಲ, ಬ್ಯಾಂಡ್ ಡ್ರಗ್ ಇದ್ರೆ ಮಾತ್ರ ಪ್ರಿಸ್ಕ್ರಿಪ್ಷನ್ ಇದು ಯಾವುದು ಬ್ಯಾಂಡ್ ಡ್ರಗ್ ಡ್ರಗ್ಸ್ ಅಲ್ಲ.
ಇದು ಇದು
ಮೆಡಿಸನ್ ಖಾಲಿ. ಅಯ್ಯೋ, ಏನಪ್ಪ ಅಷ್ಟೊಂದು ಮೆಡಿಸನ್ ತಗೊಂಡಿದ್ಯಾ?
ಯಾವ್ದಮ್ಮ?
ಅಷ್ಟೊಂದು ಮೆಡಿಸನ್ಸು?
ವೆಸ್ಟರ್ನ್ ಮೆಡಿಸಿನ್ಸು ಏನು?
ನೀನು ಬಟ್ಟೆ ಹಾಕೊಳಕ್ಕೆ ಉಟ್ಬಿಟ್ಟಿದ್ಯಾ?
ಏನು ಗ್ಯಾಸ್ಟ್ರಿಕ್ಕು ನಿಂದು, ಅಜಿತ್ರಾಮೈಸಿನು, ನ್ಯೂರೋಬೆನ್ ಮಾಡ್ರು, ಸಾರಿಡಾನು, ಅವಿಲ್ಲು,
ಬಟ್ಟೆ ಹಾಕ ಅವನ್ ಬರೀ ಮೆಡಿಸನ್ ತಗೊಂಡಾರ. ಬೇದಿಗೆ ವಾಂತಿಗೆ
ಡೈಕ್ಲೋಫಿನಿಕ್ ಎಮ್ ಆರು ಒಂದು ಇದು ಒಂದು ಇದು ಅಷ್ಟೇ.
ಹಂಗೆ ಜೊತೆಗೆ ಒಂದು ಸ್ಪೆಷಲಿಸ್ಟ್ ಡಾಕ್ಟರ್ನು ಕರ್ಕೊಂಡು ಬಿಡ್ಬೇಕಾಯ್ತು. ಇವ್ರಿಗೊಂದು ಬಾಡಿ ಗಾರ್ಡು, ಮೇಕಪ್ಗೆ ಒಬ್ಬ ಟಚ್ ಅಪ್.
ಇದು ಇಲ್ಲ ಹಾಕ್ಲಾ?
ಹಾಕಿ.
ಏನ್ರಿ ಒಂದಷ್ಟು ಜನ ಕರ್ಕೊಂಡು ಹೋಗ್ಬೇಕಾಯ್ತು. ನಾನು ಇಲ್ಲಿಂದ ನೋಡ್ತೀನಿ ಇಬ್ರಿಗೂ ಇಲ್ಲಿಂದಾನೆ ಚಪ್ಪಲಿ ಎಸಿತೀನಿ, ತರಲೆ ಮಾಡಿದ್ರೆ ಇಲ್ಲಿಂದಲೇ. ಒಂದ್ ಜೊತೆ
ಕ್ರಾಕ್ಸು, ಶೂಸು.
ಯಾರಲ್ಲಿ ಕಚ್ತಾ ಇರೋದಲ್ಲಿ?
ಇವನು ಕೆಂಚ, ಓ ಕೆಂಚ, ಓ ಕೆಂಚ, ಇವನು ಪ್ಯಾಕಿಂಗ್ ಮಾಡಿ ಬೇಬಿ ಬರ್ತಾನಂತೆ.
ಅಯ್ಯೋ, ಈ ಪ್ಯಾಕಿಂಗ್ ಇನ್ನ ಮುಗಿಯಲ್ಲ. ಎಲ್ಲ ಲೋಡು ನನಗೆ ಯಾಕಂಗ್ ಕಾಣ್ತಾ ಇದ್ದಾರೆ ಯಾಕೋ. ಅವ್ರ ಖಾಲಿ ಬ್ಯಾಗಲ್ಲಿ ಬರೋ ಪ್ಲಾನು.
ಫ್ಯಾಷನ್
ಇಪ್ಪತ್ತೆರಡು ಇಪ್ಪತ್ನಾಲ್ಕು ಕೆ ಜಿ ಅಷ್ಟೇ ಪರ್ಮಿಟ್ ಇರೋದು, ಅದ್ರಲ್ಲಿ ಮೂರು ಕೆ ಜಿ ಸೂಟ್ ಕೇಸೇ ಅದೇ.
ಹೌದು
ಹಿಂಗ್ ಲೋಡ್ ಮಾಡಿದ್ರೆ ಆಗಲ್ಲ.
ಅಲ್ಲ ಕಣೆ, ಫ್ಲೈಟ್ ದುಡ್ಡೆಲ್ಲ ಮಿಗುತ್ತೆ, ನಾನು ಇದ್ರೊಳಗಡೆ ಕೂತ್ಕೊಂಡ್ ಬಿಡ್ತೀನಿ,
ನೀ ಎಷ್ಟು ದಡಿಗ್ಲಿ, ಎಂಬತ್ತು ಕೆ ಜಿ ದಡಿಗ್ಲಿ ನೀನು.
ಫ್ಲೈಟ್ ದುಡ್ಡು ಮಿಗುತ್ತಲ್ಲ. ರಾಮು ಕ್ವಾಟ್ಲೆ ರಾಮ.
ಆಯ್ತಾ?
ಕ್ಯಾಂಡಿಡು
ಹಾ, ಕನ್ನಡೆಲ್ಲ ಇಟ್ಕೊಂಡಾಯ್ತು ನಾನು. ಅಷ್ಟೇನಾ ಮೆಡಿಸನ್ಸು?
ಇಷ್ಟಿಷ್ಟು ಕಷ್ಟ ಆಯ್ತಲ್ರಿ
ಹಾಂ, ಹೊಸ ಪೌಚ್ ಕೊಟ್ಟಿದ್ದೀನಿ.
ಸಾಹೇಬ್ರೆ, ನಿಮ್ ಬ್ಯಾಗಲ್ಲಿ ಇಟ್ಕೊಳ್ಳಿ,
ಹಾಂ, ನಿನ್ನ ಬ್ಯಾಗಲ್ಲಿ ಹಾಕೊಳಪ್ಪ ಅದನ್ನು, ನಂದು ಲೋಡ್ ಜಾಸ್ತಿ ಆಗೋಗುತ್ತೆ.
ಇಲ್ಲೇ ಆಯ್ತದೆ. ಇನ್ನ ಎಲೆಕ್ಟ್ರಾನಿಕ್ಸ್ ಇಡ್ಬೇಕು.
ಶೂ ಬೇರೆ ಇಡ್ಬೇಕಲ್ಲ.
ಹಾಂ, ಶೂ ನಂದಲ್ಲಿ ಇಟ್ಕೋತೀನಿ, ಅಲ್ಲಿ ಹಿಂದೆ ಜಾಗ ಇದೆ ನನಗೆ. ನಂದು ಬ್ಯಾಗೇಜು ಹದಿನಾಲ್ಕೂವರೆ ಕೆ ಜಿ ಆಯ್ತು ಇವಾಗ. ಇನ್ನೊಂದು ಸ್ವಲ್ಪ ಐಟಮ್ಸ್ ಹಾಕೊಳಕ್ಕಿದೆ, ಶೂಗೆ ಎಲ್ಲ ಹಾಕೊಳಕ್ಕಿದೆ. Fourteen and half K Gs. ನಮ್ಮಪ್ಪಂದು ನಾಳೆ ಶಾಪಿಂಗ್ ಮಾಡೋಣ. ಸೊ ಶಾಪಿಂಗ್ ಅಂತೀನಿ, ಪ್ಯಾಕಿಂಗ್. ಇಪ್ಪತ್ನಾಲ್ಕು ಕೆ ಜಿ ಎತ್ಕೊಂಡು ಹೋಗ್ಬೋದು, ಟ್ವೆಂಟಿ ಫೋರ್. ಹಾಂ, ಫೋರ್ಟೀನ್ ಆ್ಯಂಡ್ ಹಾಫ್ ಇದೆ. ಇಲ್ಲ, ಇನ್ನೂ ಹತ್ತು ಕೆ ಜಿ ಇಡಿಸ್ಬೋದಲ್ಲಮ್ಮ. ಆಯಿತಾ?
ಏನ್ ಎಳ್ಕೊಂಡು ಹೋಗುತ್ತಾನೆ ಸದ್ಯ.
ಹ್ಞೂ.
ಸೇಫ್ಟಿಯಾಗಿ ಪ್ಯಾಕ್ ಮಾಡಿ ನೀಟಾಗಿ ತಲುಪಿದ್ರೆ ಸಾಕು. ಎತ್ತೆತ್ ಬಿಸಾಕ ವಿಡಿಯೋ ನೋಡ್ಬಿಟ್ಟು ಗಾಬರಿ ಆಗುತ್ತೆ ನಿಜವಾಗ್ಲೂವೆ.
ಓಹೋ,
ಯಾವ್ದೋ ವಿಡಿಯೋಗಳು ತೋರಿಸ್ತಾ ಇರ್ತಾರೆ ಫ್ಲೈಟ್ ಅಲ್ಲಿ ಹೆಂಗೆ ಲಗೇಜ್ನ ಹೆಂಗ್ ಬಿಸಾಕ್ತಾ ಇರ್ತಾರೆ ಅಂತ ಭಯ ಆಗುತ್ತೆ ನಿಜವಾಗ್ಲೂವೆ.
ಸೊ ಇವಾಗ ಆಯಿತು, ನಾಳೆ ಅಪ್ಪನ ಪ್ಯಾಕಿಂಗ್ ಮಾಡಿಬಿಟ್ಟು ಮಾಡೋಣ.
ಒಂದ್ ಎಕ್ಸ್ಟ್ರಾ ಬ್ಯಾಗ್ ಇಡಮ್ಮ, ನನಗೇನ ತಗೊಂಬರಲ್ವಾ ನನ್ನ ಮಕ್ಳಿಗೆಲ್ಲರಿಗೂ?
ಹ್ಞೂ, ಇನ್ನ ಡಸ್ಟ್ಬಿನ್ ಕವರ್ ಕೊಡ್ಬೇಕು ನೀನು ನನಗೆ.
ಹಾ ಅಲ್ಲಿ ಬರ್ದಿದ್ದೀನಿ ನೋಡಲ್ಲಿ, ಬರ್ಕೊಂಡು ಬರ್ದಾಯ್ತು, ಬರ್ಕೊಂಡಾಯ್ತು.
ಬರ್ಕೊ ಲಿಸ್ಟಲ್ಲಿ ಇನ್ನೂ ಏನೇನು ತರಕ್ಕಿದೆ ಡಸ್ಟ್ಬಿನ್ ಕವರು. ಹಾಂ, ಡಸ್ಟ್ಬಿನ್ ಕವರು, ಆಮೇಲೆ ಒಂದು ಎಕ್ಸ್ಟ್ರಾ ಒಂದು ಪುಟಾಣಿದೊಂದು ಬ್ಯಾಗ್ ಏನಾದರೂ ಇಟ್ಕೋತೀನಿ.
ಬ್ಯಾಗ್ ಇಟ್ಕೊ.
ಆಮೇಲೆ ಇನ್ನೇನು ಎಲೆಕ್ಟ್ರಾನಿಕ್ ಐಟಮ್ಸ್ ಚಾರ್ಜಿಂಗ್ ಹಾಕ್ಬೇಕಷ್ಟೆ. ಇಲ್ಲಿಗೆ ನಮ್ಮ ಯುರೋಪ್ ಪಯಣಕ್ಕೆ ಸಿದ್ಧತೆಗಳು ಶುರುವಾಗಿದೆ. ಕೇಳ್ತಾರೆ ಇವಾಗ, ನೀವು ಹೋಗ್ಬೋದಿತ್ತಲ್ಲ ಏನಕ್ಕೆ ಹೋಗಿಲ್ಲ ಅಂತ ಕೇಳ್ತಾರೆ. ಹೇಳು ಇವಾಗ, ಉತ್ತರ ಹೇಳು.
ಮಕ್ಕಳು
ಆಯ್ತು, ಮಕ್ಕಳಿಲ್ಲ ಅಂದಿದ್ರು ಟ್ರಾವೆಲ್ ಮಾಡ್ತೀಯಾ?
ನನಗೆ ಇಷ್ಟನೇ ಇಲ್ಲ ಟ್ರಾವೆಲ್, ಏನಾದ್ರೂ ಬೈಕೊಳ್ಳಿ, ಫ್ರೀಯಾಗಿ ಕರ್ಕೊಂಡು ಹೋಗ್ತೀನಿ ಅಂದ್ರು ನಾನು ಬರಲ್ಲ.
ನಿನ್ ಗಂಡ ನಿಂಗೋಸ್ಕರ ಸ್ಪಾನ್ಸರ್ ಮಾಡ್ತೀನಿ ಬಾ ಅಂತಂದ್ರು. ನಾನಾದ್ರೆ ನಾನೇ ಕಾಸು ಹಾಕೊಂಡು ಹೋಗ್ತಾ ಇದ್ದೀನಿ ಇವಾಗ. ಆ
ನಾನೇನು ಮಾಡೋಕ್ಕಲ್ಲ, ನೀನು ಇಷ್ಟಪಟ್ಟು ಹೋಗ್ತಾ ಇದೀಯ, ಯಪ್ಪನ್ ದುಡ್ಡಿದೆ ಸೆಟ್ಲ್ಮೆಂಟ್ದು, ಮಜಾ ಮಾಡ್ತವ್ರೆ ಇಬ್ರು, ಮಜಾ ಮಾಡಿ. ದಯವಿಟ್ಟು ನನಗೆ ಟ್ರಾವೆಲ್ ಮಾಡೋಕ್ಕಾಗಲ್ಲ, ನಾನು ನನ್ನ ಮಕ್ಕಳು ಬಿಟ್ಟು ಇರೋಕ್ಕೂ ಆಗಲ್ಲ, ಎರಡು ರೀಸನ್
ನೋಡಿ, ಸ್ಪಾನ್ಸರ್ ಮಾಡ್ತೀನಿ ಕರ್ಕೊಂಡು ಹೋಗ್ತೀನಿ ಅಂದ್ರು ಹೋಗಲ್ಲ.
ಅಷ್ಟೇ ಫ್ರೆಂಡ್ಸ್.
ಹೋಗದೆ ಇಲ್ದಿರೋದು ಒಂದು ಪೀಸ್ ಅದೇ ನಮ್ಮ ಮನೇಲಿ.
ಲಗೇಜ್ ಇದೆ ನೋಡಿ, ಲಗೇಜ್ ಮೇಲೆ ಏನಿದೆ
ಲಗೇಜ್ ಮೇಲೆ ಗುಲಾಬಿ ಕೂತಾಯ್ತು.
ಅಷ್ಟೇ.
ಏ ನಂದು ಬರ್ದಿದ್ದೀನಿ.
ಹಾಂ ಹಾಂ ಆರು ಪ್ಯಾಂಟು, ಏಳು ಅಂಡರ್ವೇರು, ಏಳು ಬನೀನು, ನಾಲ್ಕು, ಹಾಂ ಹಾಂ ಹಾಂ
ಆರು ಪ್ಯಾಂಟು, ಏಳು ಅಂಡರ್ವೇರು, ಏಳು ಬನೀನು, ನಾಲ್ಕು ಟೀ ಶರ್ಟು, ಒಂದು ನೈಟ್ ಪ್ಯಾಂಟು, ಎಂಟು ಶರ್ಟು, ಎರಡು ತ್ರೀ ಫೋರ್ತ್ ಪ್ಯಾಂಟು, ಒಂದು ಲುಂಗಿ,
ಹಿಂಗಿದ್ದಲ್ಲ ಇದು.
ಎಷ್ಟು ಲುಂಗಿ?
ಒಂದು
ಒಂದೇ ಲುಂಗಿ. ಹದಿನೈದು ದಿನ ಒಂದೇ ಲುಂಗಿನಾ?
ಅಯ್ಯೋ ಕಮಂಗಿ.
ಥೂ
ನೈಟ್ ಪ್ಯಾಂಟ್ ಹಾಕೋಲ್ವಲ್ಲ,
ಅಮ್ಮ, ರಾತ್ರಿ ಎಲ್ಲ ಊಸ್ಬಿಡ್ತಾರೆ ಬಾ.
ಎರಡು ಬೇಡ,
ಹಂಗಾರೆ ಎರಡು ಲುಂಗಿ ಮಾಡಬೇಕು.
ಎರಡು ಪಂಚೆ. ಹಾ, ಲುಂಗಿ ತಗೊಳ್ಳಿ.
ಯಾರು?
ದೇವಸ್ಥಾನಕ್ಕೆ ಹೋಗ್ತೀರೇನೆ ಪಂಚೆ ಹಾಕ್ತೀರಿ
ಯಾ ಮಖ ನಿಂದು.
ಅಲ್ಲ ಪಾಪ.
ನೀವು ನಿನ್ ಗಂಡ ಫಿಗರ್ಗಳು ನೋಡಕ್ Europe ಹೋಯ್ತಾನೆ ದೇವಸ್ಥಾನಕ್ಕೆ ಅಂತಿಲ್ಲ ನೀನು. ಹಾ,
ಒಂದು ಟವಲ್ಲು,
ಅದೇನು ಜಗಾರಿ ಏರಿಯಾನ
ಆಮ್ಸ್ಟರ್ಡಮ್ ಫಿಗರ್ ತೋರ್ ಆಮ್ಸ್ಟರ್ಡಮ್ ಫಿಗರ್ ತೋರ್ಸಕ್ ಕರ್ಕೊಂಡು ಹೋಗ್ತೀನಿ ನಾನು.
ಹಂಗಾರೆ ಹಂಗಾರೆ ಎರಡು ಲುಂಗಿ ಒಂದು ಟವಲ್ಲು.
ಹ್ಞೂ ಆ
ತಗೊಳ್ಳಿ. ನೀಟಾಗಿ ಲಕ್ಷಣವಾಗಿ ಹ್ಯಾಂಡ್ಸಮ್ ಆಗಿರ್ಬೇಕು.
ಆಮ್ಸ್ಟರ್ಡಮ್ ಅಲ್ಲಿ ಫಿಗರ್ಗಳನ್ನ ತೋರಿಸ್ತೀನಿ.
ಟೀ ಶರ್ಟ್ ನಾಲ್ಕು ಸಾಕಲ್ಲ?
ಮಜಾ ಮಾಡ್ಲಿ ಬಿಡೆ.
ಟೀ ಶರ್ಟ್ ನಾಲ್ಕು,
ಹಾಂ ಸಾಕು, ಚೆನ್ನ ಚೆನ್ನಾಗಿರೋ ನಾಲ್ಕು ಟಿ ಶರ್ಟು.
ಬಿದ್ದೋಗ ಮರ.
ನಿನ್ ಗಂಡ ಲುಂಗಿಲಿ ಊಸ್ ಬಿಟ್ಟಿ ಬಿಟ್ಟಿ ನನ್ನ ಜೊತೆ.
ಪ್ಯಾಂಟ್ ಆರು ಸಾಕ? ಹಾ,
ಹ್ಞೂ ಕಣಪ್ಪ, ಆರು ಸಾಕು.
ಪ್ಯಾಂಟ್ ಆರು ಸಾಕು.
ರಿಪೀಟ್ ರಿಪೀಟ್ ಎಲ್ಲ. ಹಾಂ,
ಏನಪ್ಪ ನಾಡ್ಕತ್ತೆ ನಿನ್ ಗಂಡ ಗಂಡ ಅಂತ.
ಊಸ್ ಬಿಟ್ಕೊಂಡು ಲುಂಗಿ ಲುಂಗಿಯಲ್ಲಿ ಎಷ್ಟು ತೂತಿದಾವೆ ಅಂತ ಟ್ರಿಪ್ಪಿನ ಮೇಲೆ ತೋರಿಸ್ತೀನಿ. ನಮ್ಮಪ್ಪ ಫಸ್ಟ್ ಟೈಮ್ ಅವರು ಒಂದು international trip ಹೋಗ್ತಾ ಇದ್ದಾರೆ. ಚೀಟಿ ಬರೀತಾ ಇದ್ದಾರೆ ಕೂತ್ಕೊಂಡು, ಏನೇನು ಪ್ಯಾಕ್ ಮಾಡಬೇಕು ಅಂತ.
ಏನಮ್ಮ ನೀವರೇ ಎಕ್ಸ್ಪೀರಿಯನ್ಸ್ ಅಮ್ಮ, ಒಂದ್ ಐದಾರು ಕಂಟ್ರಿ ಹೋಗ್ ಬಂದಿದ್ದೀರ. ಪಾಪ ನನ್ ಗಂಡ ಹುಷಾರು, ಕೈ ಹಿಡ್ಕೊಂಡ್ ಕರ್ಕೊಂಡು ಹೋಗೆಲ್ಲ ಬಿಟ್ಟು ಬಂದ್ಬಿಟ್ಟಿಯ.
ಆಮ್ಸ್ಟರ್ಡಮ್ ಅಲ್ಲಿ ಬಿಟ್ಬಿಡ್ತೀನಿ.
ಎತ್ತಾಕೊಂಡು ಹೋಗ್ಬಿಡ್ತಾರೆ ಮುದುಕಿರು. ಆಂಟಿ ಎತ್ಕೊಂಡು ಹೋಗಲ್ಲ ಈ ಮುದುಕಿನ, ಈ ಮುದುಕಿರು ಎತ್ಕೊಂಡು ಹೋಗ್ಬಿಟ್ಟು.
ಓಕೆ, ನಾಳೆ ಅಪ್ಪನ ಪ್ಯಾಕಿಂಗ್ ಮಾಡಿ ಫೈನಲ್ ಮಾಡೋಣ. ಓಕೆ, ಯೋ
ನಿಮ್ಮಪ್ಪ ಗೋಯಿಂಗ್ ಟು ಫ್ಲೈಟ್ ಪ್ಯಾರಿಸ್ಗೆ ಹೋಗ್ತಾರೆ.
ಚಡ್ಡಿಗೆ
ಹಾ, ವಿಮಾನದಾಗೆ ಹೋಗ್ತೀವಿ ಅಂದ್ಬಿಟ್ಟು ಚಡಿಗೆ ತಗೊಂಬಂದ್ಬಿಟ್ಟಿದ್ದಾರೆ ನೋಡಿಲ್ಲಿ. ಹೆಂಗೆ ಐಡಿಯಾ ನಿಮ್ಮ ಅಪ್ಪಂದು. ನಾನೇ ಕೇಳಲಿ, ಚಡ್ಡಿ ನೋಡ್ಕೊಳ್ಳಿ, ಗೊತ್ತಾಗುತ್ತೆ ನನ್ನಿಲ್ಲ.
ಅಷ್ಟೇ. ನಾನು ಎಲ್ಲಿ ಹೋಗ್ತಿದ್ದೀನಿ ಅಂತ ಚಡ್ಡಿ ಮೇಲೆ ತೋರಿಸ್ತವ್ರೆ ಅಷ್ಟೇ.
ಫಾಲೋ ಮಾಡಿ ಅಂತ.
ಈಗ ನಮ್ಮ ಅಪ್ಪನ ಪ್ಯಾಕಿಂಗ್ ಶುರು.
ಸಂಸಾರ.
Okay, ready.
S.
ಅದರಲ್ಲಿ ಯಾವ್ದು ಮೇಲೆ ಇಡಬೇಕು, ಯಾವ್ದು ಕೆಳಗಡೆ ಇಡಬೇಕು?
ಅದೆಲ್ಲ ನಾವು ಮಾಡ್ಕೊತೀವಿ, ಸುಮ್ಮನೆ ಇರಪ್ಪ.
ಅಯ್ಯೋ ಬೇಡ ಬೇಡ.
ಇಷ್ಟು ಬಟ್ಟೆ ಹಾಕ್ಬೇಕು, ಅದರಲ್ಲಿ ಸಾರ್ಟ್ ಔಟ್ ಮಾಡ್ತೀರಾ ಮತ್ತೆ ತೆಗಿತೀರಾ?
ಇಷ್ಟು ಬಟ್ಟೆ ನಾನೇ ಎತ್ಕೊಂಡಿಲ್ಲಪ್ಪ, ನೀನು ಇಷ್ಟೊಂದು ಬಟ್ಟೆ ಎತ್ಕೊಂಡಿದ್ಯಲ್ಲ.
ಅಲ್ಲ, ಅದಕ್ಕೆ ಸಾರ್ಟ್ ಔಟ್ ಮಾಡ್ರಿ ಅಂತ ಹೇಳ್ತಾ ಇರೋದು.
ನಾವು ಮಾಡ್ತೀವಿ, ಸುಮ್ಮನಿರಪ್ಪ. ಮಾಡಮ್ಮ.
ಇವಾಗ
ಎಲ್ಲಿಂದ ಶುರು ಮಾಡಲಿ ಅಂತ ಯೋಚನೆ ಮಾಡ್ತಾ ಇದೀಯಾ?
ಇಲ್ಲ ಇಲ್ಲ, ಫಸ್ಟು ವಿಮಾನದಲ್ಲಿ ಹೋಗಿದ್ದು ಬೇಕಾರಿ. ಇನ್ನೊಂದು ಹಾಕೋತೀರಾ?
ಇನ್ನೊಂದು ಆ ಕಡೆಗೆ ಒಂದು ಟೀ ಶರ್ಟು ಒಂದು ಎತ್ತಿಟ್ಟಿದ್ದೀನಿ.
ಬೇಡ ಬೇಡ, ಪ್ಯಾರಿಸ್ ತಗೋ.
ಆ ಬೆಲ್ಟ್ ಎತ್ತರೆ ಫಸ್ಟು ಕೆಳಗಡೆ.
ಯಾವುದಮ್ಮ ಅದು ಬರುತ್ತೆ ಆಮೇಲೆ ಎತ್ತೋದು, ಅದು ಆಮೇಲೆ ಎತ್ತೋದು.
ಅದು ಎತ್ಬೋದು ಬಿಡಿ, ನಾನು ಓಪನ್ ಮಾಡಿದ್ದು.
ನೀನು ಹಂಗೆ ಹಂಗಿಟ್ಟಾಗಲ್ಲ.
ಮೂರು ಪ್ಯಾಂಟು, ನಾಲ್ಕು.
ಅದು ಅಷ್ಟು ಡ್ರೈ ಕ್ಲೀನ್ ಮಾಡಿ, ಹಾಂ ಅಷ್ಟು ಡ್ರೈ ಕ್ಲೀನ್ ಮಾಡಿ ಮಾಡಿ ಕೂದಲೇ ಹೋಗಿಲ್ಲ ನೋಡೋದು ಬ್ಲ್ಯಾಕಲ್ಲಿ.
ಕಲರ್ ಚೆನ್ನಾಗಿದೆ ಪ್ಯಾಂಟ್ ಕಲರ್.
ಹೌದು.
ನಾಲ್ಕು ನೋಡು ಪ್ಯಾಕಿಂಗು ಮಾಡು.
ನನ್ನ ಗಂಡ ನನ್ನ ಗಂಡ
ಹಂಗಿಡ್ತಾರಾ ಹಂಗಿಡ್ತಾರಾ ಉದ್ದುದ್ದಕ್ಕಿಡು. ಹಾಂ
ಎಕ್ಸ್ಪರ್ಟ್ಗಳು ಬಟ್ಟೆ
ಅಪ್ಪ ನೀನು ಸೈಲೆಂಟಾಗಿ ಕೂತ್ಕೊಳ್ಳಪ್ಪ, ಹಿಡಿಯಲ್ಲ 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 ಅನ್ಕೊಂಡು
ಹಾಂ ನೋಡಮ್ಮ, ಎಲ್ಲ
ಅದರಲ್ಲಿ ಯಾವ್ದು ಬೇಕು ಶರ್ಟು ನೋಡು.
ಹಂಗಂಗೆ ಇಟ್ಬಿಡಮ್ಮ ಫ್ಲ್ಯಾಟ್ ಫ್ಲ್ಯಾಟಾಗಿ.
ಎಲ್ಲ ಚೆನ್ನಾಗಿದೆ.
ಶರ್ಟ್ ಎಷ್ಟು ಬೇಕು? ಐದು ಸಾ ಐದು ಸಾಕೇನೆ?
ಅವ್ನಿಗೆ ಹೇಳ್ದ ಐರನ್ ಅವ್ನಿಗೆ, ಐರನ್ ಅವ್ರಿಗೆ ಹೇಳ್ದ ನಾನು ಹೇಳ್ತೀರಲ್ಲ ನೀವು,
ಆರು ಸಾ ಆರು.
ಹಂಗಂಗೆ ನೀಟಾಗಿ ಏನಾಗಿರುತ್ತೆ.
ಹೇಳ್ತಾರೆ ಅವರು. ಯಾರಿಗೂ ಹೇಳದೆ ಆಮೇಲೆ ನಮ್ಮನೆ ಹತ್ರ ಬಿ ಬಿ ಎಂ ಪಿ ಅವರು ಕಸ ತೆಗಿಯಕ್ಕೆ ಬರ್ತಾರಲ್ಲ, ಅವ್ರಿಗೂ ಹೇಳಿ.
ಅದು ಹಾಫ್ ಶರ್ಟ್ ಅದು.
ಸುಮ್ಮನೆ ಇರೋ ಗುರು, ನಾನು ಹೊಡಿಯೋದು ನಿಮ್ಮ ಪೇಪರ್ ಇದೆ, ಪರ ಪರ ನೀಟಾಗಿರುತ್ತೆ, ಅದಕ್ಕೆ ಇಟ್ಟಿರೋದು ಪೇಪರು. ಸಿಗ ಒರ್ಸೋಕ್ಕಾಗುತ್ತೆ ನೀರಿಲ್ಲ. ಪೇಪರು ಹಾಕಿದ್ದೀನಿ, ಪೇಪರ್ ಹಾಕಿದ್ದೀನಿ, ಒತ್ಕೊಳಕ್ಕಾಗುತ್ತೆ.
ಗ್ಯಾಪ್ ಆಯ್ತು ಅಲ್ಲಿ, ಗ್ಯಾಪ್ ಆಯ್ತು ಅಲ್ಲಿ.
ಅಲ್ಲೆಲ್ಲ ನೀರಿಲ್ಲ ಅಂದರೆ
ಜಲ್ಗಂಡ ನಿನ್ ಗಂಡ ಮೊದಲೇ.
ಮೊದಲೇ ಹೌದು
ಆ ಗ್ಯಾಪ್ಗೆ ಏನಾದ್ರು ತುಂಬ.
ಅಪ್ಪ ನೀನು ಸೈಲೆಂಟಾಗಿ ಕುತ್ಕೊಂತೀಯಾ?
ತುಂಬುತ್ತೆ. ಇವಾಗ ಇನ್ನೊಂದು ಹಾಕ್ತೀನಿ ರೀ ಸೈಡ್. ನಿಮ್ಮ ಅಪ್ಪನ ಅಂಡರ್ವೇರ್
ಐರನ್ ಆಗಿರೋದನ್ನ ಫಸ್ಟ್ ಕರೆಕ್ಟಾಗಿ ಇಡ್ಬೇಕು ಈ ಕಡೆ.
ಆಮೇಲೆ ನನಗಿಲ್ಲಿಂದ ಚಪ್ಪಲಿ ಎಸಿತಾರೆ.
ಐದಾಯ್ತು, ಐದಾಯ್ತು.
ಐದು ಶರ್ಟು, ಹಾಂ ಐದು ಆರು.
ಇದೊಂದು ಶರ್ಟ್ ಹಾಕ್ಲಾ? ಚೆನ್ನಾಗಿದೆ. ಇದು ಸೈಡಲ್ಲಿ ಹಾಕ್ತೀನಿ ರೀ. ಈಗ
ಅದು ಅದು ಈ ಶರ್ಟು
ನಾವು ಏನೋ ಒಂದು ಹಾಕೋತೀವಿ ಅನ್ಕೊಳ್ತೀವಿ, ಅವರು ಪರ್ಫೆಕ್ಷನ್ ಅಮ್ಮ.
ಹಾಂ
ಏಯ್
ಐರನ್ ಇಲ್ಲ ನಿನ್ ಬಟ್ಟೆಗೆ ಒಂದಕ್ಕೂ ನೋಡಿಲಿ.
ಅಲ್ಲ ಕೇಳಿ, ಈ ಶರ್ಟು
ಎಲ್ಲ ಐರನ್ ಬೇರೆ
ರಿಟೈರ್ಡ್ ಆದ್ಮೇಲೆ ಸೋಕಿ ನನ್ ಮಗ ಹೇಳಿ.
ಹೇಳ್ತ ಕೇಳಿಸ್ತಾ ಇದ್ದೇನೆ. ಈ ಶರ್ಟು
ಅಂಡರ್ವೇರಲ್ಲಿ ಜೋಬ್ಗಳಿದ್ಯಾ ದುಡ್ಡು? ಯುರೋಪಲ್ಲಿ ಕಳ್ಳರು ಜಾಸ್ತಿ ಅಂತ ಕಿತ್ಕೋತಾರಂತೆ. ನೀವು ಅಂಡರ್ವೇರಲ್ಲಿ ಜೋಬಲ್ಲಿ ಜೋಬಿರೋದನ್ನ ತಗೊಂಡೋಗಿದ್ದ ಇವು ಮಾಡಿ. ಎಸ್,
ಆಯಿತಾ?
ಈ ಶರ್ಟ್ ಬೇಡವೇನೆ?
ಇದೊಂದು ಲುಂಗಿ ಬೇಡ
ಲುಂಗಿ ಸೈಡ್ಗೆ ಹಾಕ್ತೀನಿ ಇರು.
ಜಾಸ್ತಿ.
ಇವಾಗ ನಮ್ಮ ಅಪ್ಪನ ಬ್ಯಾಗು ಹತ್ತು ಕೆ ಜಿ ಎಂಟುನೂರು ಗ್ರಾಮ್ ಐತೆ, ನಂದು ಹದಿನಾಲ್ಕು ಕೆ ಜಿ ಇದೆ.
ಹ್ಞೂ, ಇದೊಂದು ನೂರು ಕೆ ಜಿ, ಅದೊಂದು ತೊಂಬತ್ತು ಕೆ ಜಿ.
ಇಷ್ಟಕ್ಕೆ ಒದ್ದಾಡ್ತಾನೆ ಅಪ್ಪ.
ಟವಲ್ ಇಟ್ಟ
ಟವಲ್ ಇಟ್ಟೆ.
ಟವಲ್ ಇಟ್ಟಾಯಿತು.
ಹ್ಞೂ
ಇವಾಗ ನಾನು ವೆಯ್ಟ್ ನೋಡ್ಬೇಕಿರಮ್ಮ, ನನ್ನ ವಿಮಾನದಲ್ಲಿ ಜಾಗ ಸಾಲುತ್ತಂತ ನೋಡ್ತೀನಿ. ನನ್ನ ವೆಯ್ಟ್
ಬೀಗ ಬೀಗ ಹಾಕೊಬೇಕಾಗಿದೆ.
ಈಗ ಹಾಕೋಣ ಇರಪ್ಪ, ಇನ್ನೊಂಚೂರು ಫೈನಲ್ ಮಾಡಬೇಕಿಲ್ಲ,
ಹಾಕಿ ಇರೇ, ನಾನು ಎಷ್ಟು ವೆಯ್ಟ್ ಇದೆ ನೋಡೋಣ.
ಇನ್ನೊಂಚೂರು ಕ್ಲೈಮ್ಯಾಕ್ಸ್ ಇದೆ ಇನ್ನ.
ಓಹೋ,
ವರ್ಕ
ಇರಮ್ಮ, ಜೀರೋನೇ ಬಂದಿಲ್ಲ,
ಏನು ವರ್ಕ್ ಆಗ್ತದೋ, ನಮ್ಮ ಥರನೇ ಎಲ್ಲ ವೀಕ್ ಆಗ್ಬಿಟ್ಟದೆ.
ಗೊತ್ತಿಲ್ಲ. ನೀ ಹಿಂದೆ
ನಾನು ಅಂದ ತಕ್ಷಣ ಮಿಷನ್ನೇ ಎದ್ರುಕೊಂಬಿಡ್ತಾ ಹಂಗ. ಇರೇ
ಹೆಂಗಿದು
ಇರು ನಿಮಿಷ ಆತು
ಜಯ ಬಜರಂಗಿ.
ಬಾ. ಎಂಬತ್ತು ಜಾಸ್ತಿ ಆಗಿದೆಲ್ಲ ಡುಮ್ಮಿ. Seventy seven K G, seventy seven K G ಡುಮ್ಮಿ.
ಅಯ್ಯೋ
ಹೆಂಗಿದು?
ಹಾಂ ತಿಂಡಿ ನೋಡಮ್ಮ ಇಲ್ಲಿ.
ಹಾಂ, ನೀವೇನು ತಿನ್ನಕ್ ಹೋಯ್ತಿದ್ದೀರಾ?
ಎತ್ತು ಎತ್ತು ಅದನ್ನ ಎತ್ತು.
ಫಾರಿನ್ಗೆ. ಫಸ್ಟ್ ಫಸ್ಟ್ ಉಣ್ಣಕ್ ಹೋಗ್ರಿ, ಇನ್ನೇನು ಇಲ್ಲ ಅಂದ್ಬಿಟ್ಟು ತಿನ್ನಕ್ ಹೋಯ್ತಾ ಇದ್ದೀರು.
ಆ ನೋಡಿ ಇಲ್ಲಿ ಎಷ್ಟು ತಿಂಡಿ,
ನಮ್ಮಮ್ಮ ಕೇಳಿದ್ರು, ಅವರೆಲ್ಲ ಫಾರಿನ್ಗೆ ಟ್ರಿಪ್ ಹೋಗ್ತಾ ಇದಾರಲ್ಲ, ಚಕ್ಲಿ ಕೊಡ್ಬೇಳೆ ನಿಪ್ಪಟ್ಟು ಉಂಡೆ ಏನಾರ ಮಾಡ್ಕೊಟ್ಟ ಅಂದೆ. ಕೇಳಿದ್ರು, ಇದ್ ಬಿಟ್ಟು ಇನ್ಯಾವ ಉಂಡೆ ಮಾಡ್ಕೊಡ್ಲಿ,
ಇಲ್ಲಿ ನೋಡಿ ಇಲ್ಲಿ ಎಷ್ಟು ತಿಂಡಿ,
ನನ್ ಕುಂಡೆ ಹೋಗ್ಬಿಡತ್ತೆ ನೀನ್ ಉಂಡೆ ಮಾಡೋಷ್ಟ್ರೊಳಗಡೆ.
ಎಲ್ಲ ತಿಂಡಿ ಅಷ್ಟೇ.
ಬೆಸ್ಟ್ ಇನ್ಸ್ಟೆಂಟ್ ಹೋಗ್ತಾರು ತಿಂತಾರು ತಿಂತಾರು.
ಚಿಪ್ಸು ಬಿಸ್ಕೆಟು ಅಷ್ಟೇ. ಹಾಂ ಹಾಕಿ ಜಿಪ್ಪಾಕಿ ಜಿಪ್ಪಾಕಿ.
ಯಪ್ಪ ದೇವ್ರೆ, ಸಂಸಾರ
ಇದು ನಂದು ಸುಟ್ಕೇಸು. ಹಾಕು ಜಿಪ್ಪಾಕು ಜಿಪ್ಪಾಕು.
ಸಂಸಾರ ನಿಮ್ದು. ಹ್ಮ್
ಏ ತಗೊಳಮ್ಮ, ಇದು ಮಡ್ಸಾಕ್ಬಿಡಮ್ಮ, ಇರ್ಲಿ. ಹ್ಞೂ ಹ್ಞೂ ಇವಾಗ ನೀನು ಹೊಲ್ಕೊಡಲ್ಲ ಅದೆಲ್ಲ, ನೀನು ಒಗದಿಲ್ವಂತೆ.
ಒಳಗಡೆ ಒಲಿ ಬೇ ಒಲಿಬೇಕು ಅಂದಿದ್ದು
ಹ್ಞೂ ಯಾಕಮ್ಮ ರಾತ್ರಿ ತಾನೆ ಯಾವ ನೋಡ್ತಾನೆ, ಯಾಕಮ್ಮ ಚೂರೇ ಚೂರಲ್ಲಿ ಅವತ್ತು ಸಿಗಾಕೊಂಡ್ಬಿಡ್ತು.
ಎಲ್ಲೂ ಹೋಗಿದೆ ಒಲಿಗೆ? ಅಲ್ಲೇನು ನಿಮ್ಗೆ ಕ್ಯಾಂಪ್ ಫೈರ್ ಮಾಡ್ಯಾರಿ?
ಏಯ್ ಕೆಂಚ,
ಫೈರ್ ಮಾಡ್ಯಾರ.
ಆಯ್ತು ಪ್ಯಾಕಿಂಗು. ಇವಾಗ ನನ್ನ ಸೂಟ್ ಕೇಸ್ದು ವೆಯ್ಟು ಇವಾಗ ಜಾಸ್ತಿ ಆಯ್ತಲ್ಲ ತಿಂಡಿದು.
ಎಸ್,
ಹಾಂ
ತಿಂಡಿದೇನು ಜಾಸ್ತಿ ಬರಲ್ಲ ಬಿಡು ಮಗನೇ.
ನೋಡಿಲ್ಲಿ ಅಮ್ಮಮ್ಮ ಅಮ್ಮ ಜ್ಯೂಸ್ ನೋಡಲ್ಲಿ ಪಚ್ಚಿ ಆಗ್ಬೋದು.
ಓ
ಹ್ಞೂ
ಇರೋ ನಿಮಿಷ ಹಂಗೆ ಇಟ್ಟು
ಅದು ಸುಮ್ಮನೆ ಆಮೇಲೆ ಹೋದ್ರೆ ಬಟ್ಟೆ ಎಲ್ಲ ಹೋಗ್ಬಿಡುತ್ತೆ ಆಮೇಲೆ.
ಬೇಡ ಹಾಗಾದ್ರೆ ಸೈಡಲ್ಲಿ ಇಟ್ಕೊಂಡ್ರೆ ಆಯ್ತು ಲೈನಕ್ಕೆ.
ಹ್ಞೂ
ಇದು ನೋಡಿದ್ದು ಮಧ್ಯದಲ್ಲಿ ತರಲೆಗಳು ಏನೋ.
ಏಯ್ ಏ ಕಪ್ಪಿ ಅಮ್ಮ, ಅದನ್ನೇನು ಮಾಡ್ಗೊತ್ತಾ, ಈ ಸೈಡಲ್ಲಿ ಎಲ್ಲಾದರೂ ಹಾಕ್ಬಿಡು ಅಷ್ಟೆ.
ಒಂದು ನಿಮಿಷ, ಜ್ಯೂಸ್ ಕಂಟೈನರ್ ಎಷ್ಟಿದೆ?
ಅಯ್ಯಮ್ಮ
ಭಯಂಕರ ಭಾರ ಗುರು.
ಫುಲ್ ಭಾರ ಆಗೋಯ್ತು ನಂದು ಸೂಟ್ ಕೇಸು.
ಹ್ಞೂ ಬಿಡು, ಏನು ಎಳೆಯತ್ತಾನೆ. ರೈಟ್,
ಹಾಂ ಪ್ಯಾಕ್ ಮಾಡಿ ಜಿಪಾಕಿ. ಸೂಟ್ ಕೇಸ್ ಇವಾಗ ಹದಿನೆಂಟು ಕೆ ಜಿ, ಹದಿನಾಲ್ಕಿತ್ತು.
ಹ್ಞೂ
ತಿಂಡಿ ತುರ್ಕುದ್ಮೇಲೆ ಈಗ ನೋಡಿ ಹದಿನೆಂಟು ಕೆ ಜಿ ಬಂದಿದೆ. ಹಾಂ ನಮ್ಮ ಅಪ್ಪಂದು ಹತ್ತೂವರೆ, ನಂದು ಹದಿನೇಳು, ಹದಿನೆಂಟು ಆಯಿತಾ.
ನೈಂಟಿ ಹಂಡ್ರೆಡು ಪ್ಲಸ್ ಪ್ಲಸ್ಸು ಆ ವಿಮಾನ
ಅಲ್ಲಿಗೆ ನಮ್ಮ ಟ್ರಿಪ್ಪಿನ ಪ್ಯಾಕಪ್ ಕ್ಲಾಸ್. ಎರಡು ಬ್ಯಾಗ್ ಪ್ಲಸ್ ಎಲೆಕ್ಟ್ರಾನಿಕ್ಸ್ ಒಂದೊಂದು ಬ್ಯಾಗ್ ಫಿನಿಶ್. ಪ್ಯಾಕಿಂಗ್ ಆಯಿತಾ?
ಇಲ್ಲಾಂದ್ರೆ ವಿಮಾನದಿಂದ ಇಲ್ಲಿಂದ ಎಸಿತೀನಿ.
ಏನೇನು ಎಷ್ಟು ದುಡ್ಡು ಬರಬೇಕು
ಚಡ್ಡಿ ತೂತ ಬನ್ನೇನು ಹರಿದು ಹೋದ್ರೆ ಹದಿನೈದು ದಿನಕ್ಕೆ ಹಾಕಿದ್ಯಾಕು ಒಕ್ಕಳೆ ಒಕ್ಕಳೆ ಅಂದ್ರೆ ಅಲ್ಲೇ ಎಸ್ಬಿಟ್ಟು ಬಂದ್ಬಿಡಿ, ಡಸ್ಟ್ಬಿನ್ಗೆ ಹಾಕ್ಬಿಟ್ಟು ಬಂದ್ಬಿಡಿ.
ಅಷ್ಟೆ.
ಬೇಕಾದ್ರೆ ಹೊಸ ತೊಗೊಂಡ್ರಾಯ್ತು. ಬೆಂಗಳೂರು ದಯವಿಟ್ಟು ಅಲ್ಲೆಲ್ಲ ಶಾಪಿಂಗ್ ಮಾಡಬೇಡಿ, ರೇಟ್ ಜಾಸ್ತಿ ಅಂತೆ. ಆಮೇಲೆ ಐಫಿಲ್ ಟವರ್ ಅಂತ ಎರಡು ತಟ್ಟೆ ಇಟ್ಕೊಂಡು ಕೂತ್ಕೋಬೇಕಾಗತ್ತೆ.
ಏ ಹುಚ್ಚಿ,
ದಯಮಾಡಿ ಬೇಡ, ಏನು ಶಾಪಿಂಗ್ ಮಾಡಬೇಡಿ, ಹೋಗಿ ಬನ್ನಿ. ಬೆಂಗಳೂರಲ್ಲಿ ಸಿಗದೆ ಇರೋದು ಏನೂ ಇಲ್ಲ, ಎಲ್ಲ ಸಿಗುತ್ತೆ ಬೆಂಗಳೂರಲ್ಲಿ. ಬೇಕಾದ್ರೆ ಐಫಿಲ್ ಟವರು ತೊಗೊಂಬಂದು ಇಡ್ತೀನಿ ನಾನು ಅಷ್ಟೇ ಫ್ರೆಂಡ್ಸ್.
ನಯಾಗ್ರಾ ಫಾಲ್ಸ್ ಇಳ್ಸವ್ರಂತೆ.
ಇಳ ಅದು ನಮ್ಮ ಏರಿಯಾದಲ್ಲೇ ಚಾಮರಾಜಪೇಟೆ ಹತ್ರನೇ ನಯಾಗರ ಫಾಲ್ಸ್ ಇಳಿಸಿದೀವಿ. ನಮ್ಮ ಐಫಿಲ್ ಟವರ್ ಇಳಿಸಲ್ವ ನಾವು?
ಹ್ಞೂ
ತೂಕ ಸರಿ ಹೋಯ್ತಾ?
ಇಳತ್ತೆ.
ಹಾಂ ಸರಿ ಆಯ್ತಲ್ಲ.
ಒಂದು ಸೈಡ್ ಕಡೆ ಈಗ ಅದನ್ನ.
ಈಗ ನಮ್ಮ ಪ್ಯಾಕಿಂಗ್ ಕತೆಗಳು ಕ್ಲೋಸ್. ಸೊ ಟ್ರಿಪ್ದು ವ್ಲಾಗ್ಸ್ ಬರ್ತಾ ಇರುತ್ತೆ, ನೋಡ್ತಾ ಇರಿ. ಸೊ ಮಜಾ ಮಾಡಿದ್ದೀರಾ? ಸಿಗೋಣ ಮತ್ತೊಂದು ವರ್ಡೊಂದಿಗೆ. ಬಾಯ್.